Rashtra Kranti News ಗೆ ಸ್ವಾಗತ. ನಿರಾಶ್ರಿತರಿಗೆ ಆಶ್ರಯ ಕಲ್ಪಿಸೋ ತನಕ ಹೋರಾಟ, CITU ಗುನ್ನಳ್ಳಿ ರಾಘವೇಂದ್ರ ಸ್ಪಷ್ಟನೆ. ನಿರಾಶ್ರಿತರಿಗೆ ಆಶ್ರಯ ಕಲ್ಪಿಸೋ ತನಕ CITU ಸಂಘಟನೆಯ ಹೋರಾಟ ನಿಲ್ಲದು ಎಂದು CITU ಜಿಲ್ಲಾ ಅಧ್ಯಕ್ಷರು ಹಾಗೂ SDMC ಸಮನ್ವಯ ಸಮಿತಿ ರಾಜ್ಯ ಮುಖಂಡರು ಆದ ಗುನ್ನಳ್ಳಿ ರಾಘವೇಂದ್ರ ಸ್ಪಷ್ಟಪಡಿಸಿದ್ದಾರೆ. ಅಕ್ಟೋಬರ್ ಇಪ್ಪತ್ತ ಎಂಟರಂದು ಪಟ್ಟಣದ ತಮ್ಮ CITU ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಆಶ್ರಯ ಯೋಜನೆ ಅಡಿ ಪಂಚಾಯಿತಿ ವತಿಯಿಂದ ಆಯ್ಕೆ ಮಾಡಿರುವ ವಸತಿ ಹಂಚಿಕೆ ಫಲಾನುಭವಿಗಳ ಆಯ್ಕೆ ಪಟ್ಟಿಯಲ್ಲಿ ಶೇಕಡ ಅರವತ್ತರಷ್ಟು ಅನರ್ಹರಿಗೆ ಮಣೆ ಹಾಕಿರೋದು ಖಚಿತವಾಗಿದ್ದು, ಭಾರೀ ಅವ್ಯವಹಾರ ಜರುಗಿರೋದು ಮೇಲ್ನೋಟಕ್ಕೆ ಸಾಬೀತಾಗಿದೆ. ಕಾರಣ ಅನರ್ಹರನ್ನ ಪಟ್ಟಿಯಿಂದ ಕೈಬಿಟ್ಟು ಅರ್ಹ ನಿರಾಶ್ರಿತರಿಗೆ ವಸತಿ ಸೌಕರ್ಯ ಕಲ್ಪಿಸುವಂತೆ ಕೋರಿದ್ದಾರೆ. CITU ಸಂಘಟನೆ ನೇತೃತ್ವದಲ್ಲಿ ತಾವು ಧಾರವಾಡ ಉಚ್ಚ ನ್ಯಾಯಾಲಯದಲ್ಲಿ ವಸತಿ ಹಂಚಿಕೆ ಪ್ರಕ್ರಿಯೆಯನ್ನ ತಡೆಯುವಂತೆ ಕೋರಿ ಮನವಿ ಮಾಡಿದ್ದು, ಪ್ರಕರಣ ಸದ್ಯ ನ್ಯಾಯಾಲಯದಲ್ಲಿ ಇದೆ. ನ್ಯಾಯಾಲಯ ಪುನಃ ಪರಾಮರ್ಶಿಸಿದ್ದು, ಪ್ರಕರಣಕ್ಕೆ ಸಂಬಂಧಪಟ್ಟಂತೆ CITU ಸಂಘಟನೆ ಈಗಾಗಲೇ ಹಲವು ತಿಂಗಳ ಹಿಂದೆಯೇ ಪತ್ರಿಕಾಗೋಷ್ಠಿ ಮೂಲಕ ವಿಷಯವನ್ನ ಸಾರ್ವಜನಿಕಗೊಳಿಸಲಾಗಿದೆ. ಆದರೆ ಇತ್ತೀಚೆಗಷ್ಟೇ ಸಾರ್ವಜನಿಕ ವಲಯದಲ್ಲಿ ಸಂಘಟನೆಯ ಹೋರಾಟದ ಕುರಿತು ಇಲ್ಲ ಸಲ್ಲದ ಊಹಾಪೋಹಗಳನ್ನ ಯಾರೋ ಕಿಡಿಗೇಡಿಗಳು ಹರಿಬಿಡ್ತಾ ಇದ್ದಾರೆ ಮತ್ತು ಹೋರಾಟಗಾರ ವಿರುದ್ಧ ನಿರ್ಧಾರ ಸುಳ್ಳು ಆರೋಪಗಳನ್ನ ಮಾಡಿ ಹೋರಾಟಗಾರರನ್ನ ಹಾದಿ ತಪ್ಪಿಸುವ ಹಾಗೂ ಹೋರಾಟ ಹತ್ತಿಕ್ಕುವ ವಿಫಲ ಯತ್ನ ನಡೆದಿದೆ ಅಂತ ಅವರು ದೂರಿದ್ದಾರೆ. ಪ್ರಕರಣದ ಸೂಕ್ತ ತನಿಖೆ ಆದರೆ ಇನ್ನು ಹೆಚ್ಚಿನ ಪ್ರಮಾಣದಲ್ಲಿ ಅನರ್ಹರ ಸಂಖ್ಯೆ ಪತ್ತೆಯಾಗಬಹುದಾಗಿದೆ. ಸಂಘಟನೆ ಹೋರಾಟದ ಉದ್ದೇಶ ಮೊದಲು ಅನರ್ಹರನ್ನ ಪಟ್ಟಿಯಿಂದ ಕೈಬಿಡಬೇಕು ಹಾಗೂ ಸಂಪೂರ್ಣ ಸೂಕ್ತ ತನಿಖೆ ನಡೆಸಬೇಕು ಎಂಬುದಾಗಿದ್ದು, ನಿಜವಾದ ನಿರ್ಗತಿಕರ ಅರ್ಹರ ಫಲಾನುಭವಿಗಳನ್ನ ಪತ್ತೆ ಹಚ್ಚಬೇಕಾಗಿದ್ದು, ನಿಜವಾದ ನಿರಾಶ್ರಿತರಿಗೆ ವಸತಿ ಸೌಲಭ್ಯ ಕಲ್ಪಿಸಬೇಕು ಎಂಬುದು ಹೋರಾಟದ ಮೂಲ ಉದ್ದೇಶವಾಗಿದೆ ಎಂದಿದ್ದಾರೆ.
ಕಾರ್ಮಿಕರಿಗೂ, ಮಹಿಳೆಯರಿಗೂ, ಅಂಗವಿಕಲರಿಗೂ, ವಿಧವೆಯರಿಗೂ, ನಿರಾಶ್ರಿತರಿಗೂ, ನಿರ್ಗತಿಕರಿಗೂ ಏನು ಅವರಿಗೆ ನಿಜವಾದಂಥ ಫಲಾನುಭವಿಗಳಿಗೆ ಹೋಗ್ಬೇಕಂತ ನೀವಂತ ಇದ್ದೀರಿ.
ಹೌದು.
ಈಗ ಊಹಾಪೋಹ ಹೇಳೋದು ಸತ್ಯ ಆಗಿದೆ. ಏನಂತಂದ್ರೆ ಸಂಘಟನೆ ಮುಖಂಡ ಆಗಿ, ಕಾರ್ಮಿಕ ಮುಖಂಡ ಆಗಿ ಇವತ್ತು ಗುನ್ನಳ್ಳಿ ರಾಘಣ್ಣ ಆ ಒಂದು ಆಮಿಷಕ್ಕೊಳಗಾಗಿದ್ದೇನೆ ಅಂತ ಅನ್ನೋದು ಹೇಳಿದ್ರಲ್ಲ, ಅದು ಎಲ್ಲ ಕಡೆಗೆ ಹಬ್ಬಿರೋದ್ರಿಂದ ಈಗ ಅದಕ್ಕೆ ಮತ್ತೆ ಪ್ರತ್ಯುತ್ತರ ತಾವೇನು ಹೇಳ್ತೀರಿ? ಇನ್ನೊಂದು ಮಾತು.
ಆ ಊಹಾಪೋಹ ಸುಳ್ಳು, ಊಹಾಪೋಹ ಸುಳ್ಳು.
ಹ್ಮ್ ಸುಳ್ಳು.
ಮಾ ಎಲ್ಲ ಜನರು ಏನು ಹೇಳ್ತಾರಪ್ಪ ಅಂದ್ರೆ, ರಾಘವೇಂದ್ರ ಎಲ್ಲರೂ ಕಮಿಟ್ಮೆಂಟ್ ಆಗ್ಬಿಟ್ಟಾನೆ, ಆ ದುಡ್ಡು ಆಮಿಷಕ್ಕೆ ಒಳಗಾಗ್ಬಿಟ್ಟಾನೆ, ನ್ಯೂಟ್ರಲ್ ಆಗ್ಬಿಟ್ಟಾನೆ ಅನ್ನೋದು ಸುಳ್ಳು. ಅವೆಲ್ಲ ನಾನು ನ್ಯೂಟ್ರಲ್ ಆಗಿಲ್ಲ. ನನಗೆ ಕಡು ಬಡವರಿಗೆ ಮನೆ ಸಿಗ್ಬೇಕನ್ನೋದೇ ನಮ್ಮ ಉದ್ದೇಶ ಬಿಟ್ಟರೆ ಬೇರೆ ಉದ್ದೇಶನಿಲ್ಲ.
ಅಂದ್ರೆ ಕಾನೂನು ವ್ಯಾಪ್ತಿಯೊಳಗೆ ನೀವು
ಕಾನೂನು ಕಾನೂನು ಮೊರೆ ಹೋಗಿರೋದೇ ಅದಕ್ಕಾಗಿ. ಕೋರ್ಟ್ ಏನು ಸೂಚನೆ ಕೊಡ್ತತೋ ಅದರ ಪ್ರಕಾರವಾಗಿ ಅಧಿಕಾರಿಗಳು ನಡ್ಕೋಬೇಕಾಗಿದೆ. ಕೋರ್ಟ್ ಮಧ್ಯಂತರ ತಡೆ ಹಿಡಿದ್ರ ತಡೆ ತಡೆ ಇದ್ದರೂ ಸಹ ಪಟ್ಟ ವಿತರಣೆ ಮಾಡ್ತಾರಂದ್ರೆ ತಪ್ಪಲ್ವಾ?
ಈ ಪಟ್ಟ ವಿತರಣೆ ಯಾರು?
ಈಗ ಶೇಕಡ ಅರವತ್ತರಷ್ಟು
ಆ ಆಯ್ಕೆಯಲ್ಲಿ ಅಂದರೆ ಆಯ್ಕೆ ಪಟ್ಟಿಯೊಳಗೆ ಶೇಕಡ ಅರವತ್ತರಷ್ಟು ಲೋಪದೋಷ ಇದೆ. ಅದು ಯಾವ ರೀತಿ ಲೋಪದೋಷ ನಿಮಗೆ ಕಂಡು ಬಂದಂಗೆ
ಹೌದು, ಇದ್ದಂತಾರೆ ಉಳ್ಳವರಿಗೆ ಎಲ್ಲ ಪಟ್ಟಿ ಮಾಡ್ಯಾರೆ. ಉಳ್ಳವರಿಗೆ,
ಅದ ಯಾವ ರೀತಿ ಉಳ್ಳವರು ಅವರು?
ಉಳ್ಳವರು ಅಲ್ಲಿ ಮನೆ ಇರೋರು, ಆಸ್ತಿ ಇರೋರು, ನಾಲ್ಕು ನಾಲ್ಕು ಮನೆ ಐದೈದು ಮನೆ ಇರೋರು, ಈ ರಾಜೀವ್ ನಗರದಾಗ ಆಲಿ ಮನೆ ಇರೋರಿಗೆ ಇವರಿಗೆಲ್ಲ ಕೊಟ್ಟಾರ.
ವ್ಯವಸ್ಥೆ ಇರ್ತದೆ?
ಅವಾಗಲೇ ನಾನು ಫಸ್ಟೇ ಪ್ರೆಸ್ ಮೀಟ್ ಮಾಡಿದಾಗ ಕೂಡ ಹೇಳಿದ್ದೆ, ಪ್ರೆಸ್ ಮೀಟ್ ಮಾಡಕ್ ಕೂಡ ಉಳ್ಳವರಿಗೆ ಕೊಡಲು ಕಾರಣವೇನು,
ಹಾಂ ಹಾಂ.
ಉಳ್ಳವರಿಗೆ ಪಟ್ಟಿ ಮಾಡಲು ಕಾರಣವೇನು?
ಈಗ ವಸತಿ ಏನು ಪಟ್ಟಿ ಮಾಡೋ ಸಂದರ್ಭದಲ್ಲಿ ಬಹುತೇಕ ಭಾರಿ ಹಗರಣ ಆಗೈತೆ ಅನ್ನೋ ಸುದ್ದಿ. ಇದಕ್ಕೆ ಸಂಬಂಧಪಟ್ಟಂಗೆ ನೀವು ಯಾವ ರೀತಿ ಕಾನೂನು ಕ್ರಮ ಅಥವಾ ಹೋರಾಟ ಮಾಡೋಕ್ಕೆ ಇಷ್ಟಪಡ್ತೀರಾ ಅಥವಾ ಈಗ ಸಿದ್ಧತೆ ಇದೆ?
ಹೌದು, ಆ ಹಗರಣ ಆಗೈತೆ ಅನ್ನೋ ವಿಚಾರಕ್ಕೆ ಕೋರ್ಟಿಗೆ ಹೋಗಿರೋದು.
ಹಾಂ ಹಾಂ.
ಆ ಕೋರ್ಟ್ ಮೂಲಕ ಅದು ಕೋರ್ಟ್ ಏನು ಆದೇಶ ಬರ್ತತೋ ಆದೇಶದ ಪ್ರಕಾರವಾಗಿ ನಾವಾಗಲಿ ಯಾ ಪ್ರತಿಯೊಬ್ಬರಾಗಲಿ ಕಾನೂನಿಗೆ ಯಾರು ದೊಡ್ಡವರಲ್ಲ, ಕಾನೂನಿಗೆ ನಾವು ದೊಡ್ಡವರಲ್ಲ, ಅಧಿಕಾರಿಗಳು ದೊಡ್ಡವರಲ್ಲ, ಯಾರಲ್ಲ. ಮಧ್ಯಂತರ ತಡೆ ಇರೋದ್ರಿಂದ ನೀವು ಪಟ್ಟ ವಿತರಣೆ ಮಾಡಬಾರ್ದು. ಕೋರ್ಟ್ ಆದೇಶ ಏನು ಹೇಳ್ತೋ ಅದಕ್ಕೆ ನಾವು ಬದ್ಧರಾಗಿದ್ದೀವಿ, ನೀವು ಅಧಿಕಾರಿಗಳು ಕೂಡ ಬದ್ಧರಾಗಿರ್ರಿ.
ಆಯಿತು, ಒಂದು ನಿಮಿಷ.
ನಿಜವಾದಂಥ ಬಡವರಿಗೆ ಸಿಗಬೇಕಂತ
ನಿಜವಾದಂಥ ಬಡವರಿಗೆ ಸಿಗ್ಬೇಕು
ಅಲ್ಲ
ನಿಮ್ಮ ಉದ್ದೇಶ.
ನಮ್ಮ ಉದ್ದೇಶ.
ರಾಘಣ್ಣ, ಈಗ ಇನ್ನೊಂದು ಏನಿದೆ, ಮಧ್ಯಂತರ ಅವಧಿ ಎಷ್ಟು ದಿವಸದವರೆಗೆ ವಿಸ್ತರಣೆ ಆಗಿದೆ?
ಮಧ್ಯಂತರ ಅವಧಿ ಎಷ್ಟು ದಿವಸ ವಿತರಣೆ ಅಂದ್ರೆ ಆರು ವಾರಗಳ. ಇವರು ಮತ್ತೆ ಸಲ್ಲಿಸಿದ ಅರ್ಜಿ, ಮತ್ತೆ ಅರ್ಜಿ ಸಲ್ಲಿಸಿದಾಗ ಅರ್ಜಿ ವಜಾತದು.
ಹ್ಞೂ
ಆರು ವಾರಗಳ ಅವಧಿ ಒಳಗೆ ನೀವು ಪಟ್ಟಿಯನ್ನ ಕೋರ್ಟಿಗೆ ಸಲ್ಲಿಸಿ ಅಂತ ಅದು ಆರನೇ ತಿಂಗಳಾಗ.
ಓಕೆ, ಆಯ್ತು.
ಇವಾಗ ಎಷ್ಟನೇ ತಿಂಗಳು?
ಇವಾಗ ಹತ್ತು.
ಹತ್ತನೇ ತಿಂಗಳು. ಇಲ್ಲವರಿಗಾದ್ರೂ ಕೂಡ ಅವರು ಪಟ್ಟಿ ಸಲ್ಲಿಸಲಿಲ್ಲ.
ಅದು ಪಟ್ಟಿ ಸಲ್ಲಿಸಿಲ್ಲದಕ್ಕಾಗಿನ ಯಥಾಸ್ಥಿತಿ ಮುಂದುವರೆದಿದೆಯಾ?
ಓ, ಯಥಾಸ್ಥಿತಿ ಮುಂದೋಗೈತೆ, ಪೆಂಡಿಂಗ್ ಇದೆ ಕೇಸು, ಯಥಾಸ್ಥಿತಿ ಪೆಂಡಿಂಗ್ ಇದೆ ಕೇಸು, ಪೆಂಡಿಂಗ್ ಇದೆ ಕೇಸು.
ಸೊ ಯಥಾಸ್ಥಿತಿ ಮುಂದಾಗಿದೆ, ಪೆಂಡಿಂಗ್ ಇದೆ.
ಅಂದ್ರೆ ಕಾನೂನು ಉಲ್ಲಂಘನೆ ಇಲ್ಲೇ ನಡೀತಾ ಇದೆ
ಕಾನೂನು ಕಾನೂನು ಉಲ್ಲಂಘನೆ ಇಲ್ಲೇ ನಡೀತದ, ನಡೀತದಂತ ಹುನ್ನಾರ ನಡೆಯುವಲಕ್ಕೆ ಹುನ್ನಾರ ನಡೆಸ್ತಿರುವ ತಾಲೂಕು ಆಡಳಿತ.
ಅಧಿಕಾರಿಗಳು.
ನಿಮ್ಮ ಈಗ ಮುಂದಿನ ನಡೆ ಹೋರಾಟದ
ಮುಂದಿನ ನಡೆ ಕಾನೂನು ಮೂಲಕ ಹೋರಾಟ.
ಈಗ ಅವ್ರೇನು ಹೇಳ್ತಾ ಇದಾರೆ, ಮಧ್ಯಂತರ ಅವಧಿ ಮುಗಿದೋಗೈತೆ, ನಮ್ಮದೇ ಕೇಸ್ ಗೆದ್ದಿದ್ದೀವಿ, ಇದಕ್ಕೆ ಯಾವುದೇ ರೀತಿ ಪಟ್ಟ ಕೊಡೋಕೆ ಅಭ್ಯಂತರ ಇಲ್ಲ ಅನ್ನೋದು ಮಾಹಿತಿ ಹೊರ ಬಂದಿದೆ.
ಇಲ್ಲ, ಅವು ಸುಳ್ಳು, ಅವು ಸುಳ್ಳು ಆದೇಶ, ಸುಳ್ಳು ಸಂಬಂಧ, ಸುಳ್ಳು ಆದೇಶ.
ಸಂಬಂಧಪಟ್ಟ ದಾಖಲಾತಿ ಯಾವ?
ನಾವು ನಿಮಗೆ ಅಲ್ಲಿ ವಾಟ್ಸಪ್ ಹಾಕಿವಿ, ಅಧಿಕಾರಿಗಳು ಕೂಡ ಲೆಟರ್ ಹಾಕಿವಿ, ಅದು ಉಲ್ಲೇಖ ಹಾಕಿ, ಅದು ಆದೇಶ ಉಲ್ಲೇಖ ನಂಬರ್ ಹಾಕಿ, ಅದು ಕೋಡ್ ನಂಬರ್ ಹಾಕಿ, ಆದೇಶದ ನಂಬರ್ ಹಾಕಿ ಆ ಕೊಟ್ಟಿವಿ. ಅದು ಏನಾಗೈತಪ್ಪ ಅಂದ್ರೆ ನಮ್ಮ ವಕೀಲರ ಮೂಲಕ ನಾನು ಕೇಳಿಕೊಂಡು ತಿಳ್ಕೊಂಡಾಗ ತಡೆ ಇದೆ, ಯಾವುದೇ ಕಾರಣಕ್ಕೂ ಪಟ್ಟ ವಿತರಣೆ ಮಾಡಬಾರ್ದು ಅಂತ ಏಳು ಜನಕ್ಕೆ ನೋಟಿಸ್ ಅವಾಗಲೇ ಹೋಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಾಗೆ ಹೋಗೈತೆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಲ್ಲಿವರೆಗೆ ಇಲ್ಲಿ ತಕ್ಕನ ಪೆಂಡಿಂಗ್ ಇದೆ. ಇವರು ಮೂವ್ ಮಾಡಿಲ್ಲ, ಒಂದೇ ಸಲ ಮೂವ್ ಮಾಡಿದ್ರು ಅದು ಡಿಸ್ ಡಿಸ್ಮಿಸ್ ಆಗಿದೆ ಕೇಸು. ಇವರು ಮೂ ಯಾವುದೋ ಮುಗುಳಿ ಹೋಗಿ, ಮುಗುಳಿ ಫಿರೋಜ್ ಖಾನ್ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಅವರು ಹೋದಾಗ ಅದು ಡಿಸ್ಮಿಸ್ ಆಗಿದ್ದಕ್ಕೆ ಅವರು ತಡೆ ಸುಮ್ಮನೆ ಆಗ್ಬಿಟ್ರು. ಈ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿ ಏನ್ ಮಾಡೈತಿ, ಈತ ಹೋಗಿಲ್ಲ ಕೋರ್ಟಿಗೆ,
ಈಗ ಅಲ್ಲಿ
ಈಗ ಅಲ್ಲಿ ಇರೋ ಮಕ್
ಸರಿ, ಒಂದು ನಿಮಿಷ ಒಂದು ನಿಮಿಷ. ಈಗ ತಡೆಯನ್ನು ಅವರು ಯಾವುದೇ ರೀತಿ ಅರ್ಜಿ ಸಲ್ಲಿಸಿಲ್ಲ ನಿಜ.
ಹ್ಞೂ
ನಿಲ್ಲಿ ಆರು ವಾರಗಳ ಕಾಲ ನಿನಗೆ ತಡೆಯಾಜ್ಞೆ ಕೊಟ್ಟದ್ದನ್ನು ಆರು ವಾರ ಮುಗಿದು ಈಗ ಟೈಮಿಂಗು ಒಂದು ನಿಮಿಷ ಟೈಮಿಂಗ್ ಆಗಿದೆ. ಈಗ ಇಲ್ಲಿವರೆಗೆ ಅದು ನಿಮ್ಮ ಒಂದು ಹಾಕಿರ್ತಕ್ಕಂಥ ಕೇಸು ಯಥಾಸ್ಥಿತಿ ಮುಂದುವರಿಬೋದು ಅಂತ ಏನಾದರೂ ಆರ್ಡರ್ ಇದೆಯಾ?
ಹೌದು, ಅದು ಪೆಂಡಿಂಗ್ ಇದೆ ಕೇಸು. ಇವ್ರು ಏನಾದರೂ ಹೋದರೆ ಕೇಸ್ ಮುಂದುವರಿತತ್ತ, ಇಲ್ಲಾಂದರೆ ಅಲ್ಲಿ ಹಂಗೆ ಪೆಂಡಿಂಗ್ ಇರ್ತದೆ ಕೇಸು. ಇವರಿಗೆ ಕೊಟ್ಟಿರೋದು ಆರು ವಾರಗಳ ಫೈ ಆರು ವಾರಗಳ ಪಟ್ಟಿ ನಮಗೆ ಸಲ್ಲಿಸ್ರಿ ಅಂತ ಕಡುಬಡವರಿಗೆ.
ಈಗ ಉದ್ದೇಶ ಏನಂದರೆ, ಸಾರ್ವಜನಿಕ ವಲಯದಲ್ಲಿ ಮಾತು ಕೇಳಿ ಬರ್ತಕ್ಕಂಥ ಉದ್ದೇಶ ಪೂರ್ವಕವಾಗಿ ನಾವು ಕೇಳ್ತಕ್ಕಂಥ ಒಂದೇ ಒಂದು ಕ್ವಶನ್ ಏನಂದರೆ, ಸಾ ಈಗ ಕೋರ್ಟು ಇತ್ಯರ್ಥ ಆಗಿದೆ, ಕೇಸು ಡಿಸ್ಮಿಸ್ ಆಗಿದೆ, ಆ ಕಾರಣಕ್ಕಾಗಿದೆ ಸರ್ಕಾರ ಪಟ್ಟ ಮಂಜೂರು ಮಾಡಲು ಆದೇಶ ನೀಡಿದೆ ಅನ್ನೋದು ಇದು ಸಾಮಾಜಿಕ ವಲಯದಲ್ಲಿ ಮಾತಾಡ್ತಾರೆ. ಈಗ ಅದರ ಅಭಿಪ್ರಾಯ ನಿಮ್ದು ಹೆಂಗೆ, ಯಾವ ರೀತಿ ಈಗ?
ಅದೆಲ್ಲ ಸುಳ್ಳು, ಅದೆಲ್ಲ ಸುಳ್ಳು.
ಸುಳ್ಳು,
ಈಗ ಕೋರ್ಟಿನಲ್ಲಿ ತಡೆ ಇದೆ, ಮಧ್ಯಂತರ ಚುನಾವಣೆ ತಡೆ ಇದೆ, ಅದು ಆದೇಶ ಎಲ್ಲ ಸುಳ್ಳು.
ಕಾನೂನು ಮುಂದೆ ಯಾರೂ ದೊಡ್ಡವರಲ್ಲ, ಕಾನೂನು ಮುಂದೆ ಸರ್ವರು ಸಮಾನರು. ಹೀಗಿದ್ದು ನ್ಯಾಯಾಲಯದ ಆದೇಶ ಉಲ್ಲಂಘನೆ ಮಾಡುವ ದುಸ್ಸಾಹಸಕ್ಕೆ ತಾಲೂಕಾಡಳಿತ ಹಾಗೂ ಸ್ಥಳೀಯ ಆಡಳಿತ ಪ್ರಯತ್ನ ನಡೆಸಲು ಅಸಾಧ್ಯವಾಗಿದೆ. ಅಂತಹ ಸಂದರ್ಭವೇನಾದರೂ ಮುಖ್ಯಮಂತ್ರಿಗಳ ಉಪಸ್ಥಿತಿಯಲ್ಲಿ ಜರುಗಿದಲ್ಲಿ ಅಂತಹ ಕಾನೂನು ಉಲ್ಲಂಘನೆಯ ನಡೆ ಖಂಡಿಸಿ ಕ್ರಮದ ವಿರುದ್ಧ ಕೋರ್ಟ್ನಲ್ಲಿ ಮುಂದಿನ ಹಂತದ ಕಾನೂನಾತ್ಮಕ ಹೋರಾಟ ನಡೆಸಲು ಎಲ್ಲಾ ರೀತಿಯಾಗಿ ನಾವು ಸನ್ನದ್ಧರಾಗಿರುವುದಾಗಿ ತಿಳಿಸಿದರು. ದಲಿತ ಹಕ್ಕುಗಳ ಸಮಿತಿ ಜಿಲ್ಲಾ ಕಾರ್ಯದರ್ಶಿ, ಸಿಪಿಐಎಂ ತಾಲೂಕು ಕಾರ್ಯದರ್ಶಿ, ಕಾರ್ಮಿಕ ಮುಖಂಡರು ಆದ ಬಿಟಿ ಗುದ್ದಿಚಂದ್ರು ಮಾತನಾಡಿ, ಹೋರಾಟದಲ್ಲಿ ಯಾವುದೇ ದುರುದ್ದೇಶವಿಲ್ಲ, ಯಾರೇ ಪರ ವಿರುದ್ಧ ಅಲ್ಲ, ಜನಪರ ಕಾಳಜಿ, ನಿರಾಶ್ರಿತರ ಪರ ನಿಲುವು ಹೊಂದಿದ್ದು ಹೋರಾಟ ಅಚಲ ಎಂದಿದ್ದಾರೆ.
ಪತ್ರಿಕಾ ಮಾಧ್ಯಮದ ಮಿತ್ರರೇ, ಏನು ಇಷ್ಟೋ ತನಕ ನಮ್ಮ ಸಿ I ಟಿನ ತಾಲೂಕು ಮುಖಂಡರು ಗುನ್ನಳ್ಳಿ ರಾಘವೇಂದ್ರ ಅವರು ಸಂಕ್ಷಿಪ್ತವಾಗಿ ಈ ಕೋರ್ಟಿನ ಆದೇಶ ಮತ್ತು ಈ ಬಡಜನರ ಕುರಿತು ಹೇಳಿಕೆ ನೀಡಿದರು. ಅದ್ರ ಬಗ್ಗೆ ನಾನು ಸ್ವಲ್ಪ ಹೊತ್ತು ನಿಮಗೆ ಮಾತಾಡಲಿಕ್ಕೆ ಇಚ್ಛಿಸ್ತೇನೆ. ನಮ್ಮ ಉದ್ದೇಶ, ನಮ್ಮ ಸಂಘಟನೆಯ ನಿಯಮಾವಳಿ ಏನಿದೆ ಅಂತ ಹೇಳಿದರೆ, ಯಾವುದೇ ಥರದ ಒಂದು ಶ್ರೀಮಂತ ಮತ್ತು ಬಡವರ ಕುಟುಂಬ ಒಂದು ಮೇಲ್ಮಟ್ಟಕ್ಕೆ ಬರಬೇಕಂತ ಹೇಳಿದರೆ ಒಬ್ರಿಗೊಬ್ಬರು ಇವತ್ತು ಬಡತನ ಮತ್ತು ಶ್ರೀಮಂತಿಕೆಯ ಗುಲಾಮಗಿರಿಯನ್ನ ಮಾಡ್ತಕ್ಕಂಥ ಈ ಶೋಷಣೆಯ ಕುಟುಂಬ ಇವತ್ತು ಇಡೀ ಪಟ್ಟಣದಲ್ಲಿ, ಇಡೀ ಕೂಡ್ಲಿಗಿ ಪಟ್ಟಣದಲ್ಲಿ ಇವತ್ತು ಇದೆ ಅನ್ನುವಂಥದ್ದನ್ನ ಕನ್ನಡಿಯಾಗಿ ನಿಮಗೆ ತೋರಿಸ್ಬೇಕಾಗಿದೆ. ನಾವು ಬಡವರ ಮತ್ತು ದೀನ ದಲಿತರ, ರೈತರ ಮತ್ತು ಕೃಷಿ ಕೂಲಿಕಾರರ ಏನು ಕಟ್ಟಡ ಕಾರ್ಮಿಕರ ಪರವಾಗಿ ನಾವು ಧ್ವನಿ ಎತ್ತಾ ಇದೀವಿ ಅಂತ ಹೇಳಿದ್ರೆ, ಅದರ ಭಾಗವಾಗಿ ನಮ್ಮ ಸಿ ಪಿ ಎಂ ಪಕ್ಷ ಇವತ್ತು ಬೆನ್ನೆಲುಬಾಗಿ ಅವರ ಪರವಾಗಿ, ಬಡವರ ಪರವಾಗಿ ನಿಂತಿರುವಂಥದ್ದು ಸ್ಪಷ್ಟೀಕರಣ ನಾವು ಇವತ್ತು ಸ್ಪಷ್ಟಪಡಿಸ್ತಾ ಇದೀವಿ ಮಾಧ್ಯಮ ಮಿತ್ರರೇ.
ನಾವು ಕೇಳ್ಕೊಂಡಿದ್ದಿರ್ತಕ್ಕಂಥದ್ದೇನು, ಕಾನೂನು ಮುಖಾಂತರ ಇವತ್ತು ನಾವು ಏನು ಕಾನೂನು ಹೋರಾಟಗಳನ್ನ ಇವತ್ತು ಮಾಡಿಕೊಂಡಿದ್ದೀವೋ, ನಾವು ಕಾನೂನು ಮುಖಾಂತರವಾಗಿ ನಾವು ಕಾನೂನು ರೀತಿಯಲ್ಲಿ ನಾವು ಕೋರ್ಟಿಗೆ ಇವತ್ತು ತಲೆಬಾಗ್ತೇವೆ ಒಂದು. ಮತ್ತು ನಮ್ಮ ಅಜೆಂಡಾ ಏನಿದೆ ಅಂತ ಹೇಳಿದ್ರೆ, ಈ ಕೂಡ್ಲಿಗಿಯ ಪಟ್ಟಣದ ಮತ್ತು ಈ ಕೂಡ್ಲಿಗಿಯ ಬಡವರ ಶೋಷಣೆಗೊಂಡಿರ್ತಕ್ಕಂಥ ವಸತಿ ಮತ್ತು ನಿವೇಶನ ಇಲ್ದಿರ್ತಕ್ಕಂಥ ಏನು ಕಡು ಬಡತನದಲ್ಲಿ ಇವತ್ತು ದೇವದಾಸಿಯರೇ ಆಗಿರ್ಬೋದು, ದಲಿತರಾಗಿರ್ಬೋದು, ಕೃಷಿ ಕೂಲಿಕಾರರಾಗಿರ್ಬೋದು, ಕಟ್ಟಡ ಕಾರ್ಮಿಕರಾಗಿರ್ಬೋದು, ಬಜಾಲ್ರ ಹಮಾಲರಾಗಿರ್ಬೋದು, ಬೀದಿ ವ್ಯಾಪಾರಿಗಳಾಗಿರ್ಬೋದು, ಇವರು ಏನು ನಿಜವಾದಂಥ ಫಲಾನುಭವಿಗಳು ಯಾರಿದ್ದಾರೋ ಅವರಿಗೆ ಇವತ್ತು ಮನೆ ವಿತರಣೆ ಆಗಬೇಕು ಅನ್ನುವಂಥದ್ದು ನಮ್ಮ ಸಿ I T C P M ಪಾರ್ಟಿಯ ಒತ್ತಾಯ ಆಗಿದೆ. ಇಲ್ಲಿ ನಾವು ಯಾರು ವಿರೋಧವಾಗಿ, ಯಾರ ಏನು ಮುಲಾಜಿಗೆ, ಯಾರ ವೈಷಮ್ಯಕ್ಕಾಗಿ, ಯಾರ ಉದ್ದೇಶಪೂರ್ವಕವಾಗಿ ಇವತ್ತು ರಾಜಕಾರಣಿಗಳು ಮತ್ತು ಅಧಿಕಾರಿಗಳ ಮೇಲೆ ನಮಗೆ ದ್ವೇಷವಿಲ್ಲ. ನಮ್ಮ ಯಾರ ಮೇಲೆ ಇವತ್ತು ನಾವು ಅಲಿಗೇಷನ್ ಮಾಡ್ತಾ ಇಲ್ಲ. ನಮಗೇನಾಗಿರ್ಬೇಕಾಗಿರ್ತಕ್ಕಂಥದ್ದು ಏನಂತ ಹೇಳಿದ್ರೆ, ನಿಜವಾದಂಥ ಬಹಿರಂಗವಾಗಿ ಇವತ್ತು ಚರ್ಚೆಗೆ ಕರೀಲಿ, ಬಹಿರಂಗವಾಗಿ ಇವತ್ತು ನಿಜವಾದಂಥ ಫಲಾನುಭವಿಗಳಿಗೆ ಇವತ್ತು ಪಟ್ಟಣ ಪಂಚಾಯತಿಯವರು ಇಲ್ಲಿರ್ತಕ್ಕಂಥ ಸ್ಥಳೀಯವಾದ ಜನರಿಗೆ ಇವತ್ತು ಸಭೆಗಳನ್ನ ಮಾಡಿ ಯಾರಿಗೆ ಕೊಡಬೇಕು ಅನ್ನುವಂಥದ್ದನ್ನ ಇವತ್ತು ಆ ಸಭೆಯ ಮೂಲಕ ಆಯ್ಕೆಯನ್ನ ಮಾಡ್ತಕ್ಕಂಥದ್ದನ್ನ ಮಾಡಿ ನಮಗೆ ಯಾವುದೇ ತರದ ಭಿನ್ನಾಭಿಪ್ರಾಯ ಇಲ್ಲ. ಹಾಗಾಗಿ ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ಈ ಕಾನೂನು ಹೋಗಿದ್ದ ಕಾರಣ ಏನಂತ ಹೇಳಿದ್ರೆ, ಇವತ್ತು ಪರಿಸ್ಥಿತಿ ವಿಕೋಪಕ್ಕೆ ಹೋಗಿ ಇವತ್ತು ನಾನು ಹೇಳ್ದಂಗೆ ಕೇಳಬೇಕು, ನಾವು ಮಾಡಿದ್ದೇ ಸರ್ವಾಧಿಕಾರಿ, ನಾನು ಹೇಳ್ದವ್ರಿಗೆ ಕೊಡ್ಬೇಕು ಮನೆ, ಇವತ್ತು ಉಳ್ಳವರ ಪಾಲ ಆಗ್ತಿದೆ ಅನ್ನುವಂಥದ್ದೇನಿದೆಯಲ್ಲ, ಅದ್ರ ವಿರುದ್ಧವಾಗಿ ನಮ್ಮ ಉದ್ದೇಶ ಇವತ್ತು ಕಾನೂನು ಮುಖಾಂತರ ಹೋಗಿರ್ತಕ್ಕಂಥ ಒಂದು ಕೋರ್ಟಿಗೆ ಹೋಗಿರ್ತಕ್ಕಂಥ ನ್ಯಾಯಾಲಯಕ್ಕೆ ಇವತ್ತು ಒಪ್ಪಿಸ್ಕೊಂಡಿರ್ತಕ್ಕಂಥದ್ದು ಏನಿದೆಯೋ ಕಾನೂನು, ಅದ್ರ ಮೂಲಕ ನಾವು ಬಗೆಹರಿಸ್ಬೇಕು ಅನ್ನುವಂಥದ್ದು ಒತ್ತಾಕಿ ರಿಟ್ ಹಾಕಿದ ಮೇಲೆ ಈ ಪರಿಸ್ಥಿತಿ ಒಳಗೆ ನಾವು ಹೇಳ್ಬೇಕಾಗಿರೋದೇನಂತ ಹೇಳಿದ್ರೆ, ಕಾನೂನು ಮತ್ತು ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಮಾಡಿರ್ಬೇಕಾಗಿರ್ತಕ್ಕಂಥದ್ದೇನು, ಕಾನೂನಿಗೆ ಇವತ್ತು ಗೌರವ ಕೊಡ್ತಕ್ಕಂಥ ಕೆಲಸ ಇವತ್ತು ಎಲ್ರದ್ದು ಆಗ್ಬೇಕಾಗಿದೆ ಒಂದು. ಮತ್ತೆ ಇನ್ನೊಂದು, ಈ ಬಡವರ ಮತ್ತು ಈ ಶೋಷಣೆಗೊಂಡಿರ್ತಕ್ಕಂಥ ಸಮುದಾಯಗಳು ಈ ಪಟ್ಟಣದಲ್ಲಿ ಇವತ್ತು ಚಪ್ಪಡಿ ಹಾಕೊಂಡು ಇವತ್ತು ಏನು ಬೀದಿ ದೀಪಗಳಿಲ್ಲದೆ, ಇವತ್ತು ಏನು ಚರಂಡಿ ವ್ಯವಸ್ಥೆ ಇಲ್ಲದೆ, ಇವತ್ತು ಸೀರೆ ಏನು ದೊಡ್ಡ ದೊಡ್ಡ ಕೌದಿಗಳನ್ನ ಹಾಕೊಂಡು ಗುಡಿಸಲುಗಳನ್ನ ಕಟ್ಟಿಕೊಂಡಿರ್ತಕ್ಕಂಥ ಪರಿಸ್ಥಿತಿ ಇವತ್ತು ನಮ್ಮ ಪಟ್ಟಣದಲ್ಲಿ ನಿರ್ಮಾಣ ಆಗ್ತಾ ಇದೆ. ಅದನ್ನ ಇವತ್ತು ಮೇಲೆತ್ತಕ್ಕಂಥ ಕೆಲಸ ಇವತ್ತು ಮಾನ್ಯ ಶಾಸಕರು ಮತ್ತು ನಮ್ಮ ಜನಪ್ರತಿನಿಧಿಗಳು ಮತ್ತಿರ್ತಕ್ಕಂಥ ಪಟ್ಟಣ ಪಂಚಾಯತಿ ಸಿಬ್ಬಂದಿಯವರು ಇವತ್ತು ಎಲ್ರದ್ದು ಆಗಿದೆ. ಆ ಒಂದು ಉದ್ದೇಶವನ್ನು ಇಟ್ಕೊಂಡು ಅವರ ಒಂದು ಏನು ಆಡಳಿತ ವೈಖರಿ ಇವತ್ತು ಬಡವರ ಪರವಾಗಿ ಮಾಡಬೇಕು ಅನ್ನುವಂಥದ್ದನ್ನ ಕೇಳಬೇಕಾಗಿ ನಾವು ಇವತ್ತು ಪತ್ರಿಕಾ ಮಾಧ್ಯಮದಲ್ಲಿ ಇವತ್ತು ನಾವು ಕೂಡ ಅವ್ರ ಪರವಾಗಿ ಇವತ್ತು ಧ್ವನಿ ಎತ್ತಾ ಇದ್ದೀವಿ. ಯಾಕೆ ನಮಗೆ ಯಾರು ವಿರೋಧನೇ ಇಲ್ಲ. ಇವತ್ತು ನಮ್ಮ ನಮ್ಮ ಸಂಘಟನೆಯ, ನಮ್ಮ ಪಕ್ಷದ ಮತ್ತು ನಮ್ಮ ಸದಸ್ಯರ ಒಂದು ತಪ್ಪು ತಿಳುವಳಿಕೆಯನ್ನ ಇವತ್ತು ನಮಗೆ ಅವರು ವಿರೋಧ ಮಾಡಿ, ಏ ಇವರು ಏನೋ ಸುಮ್ ಸುಮ್ಮನೆ ಇವರು ಸ್ವಾರ್ಥಕ್ಕೋಸ್ಕರ ಮಾಡ್ತಿದ್ದಾರೋ, ಇವರು ಏನೋ ಅವ್ರು ಬೇಕು ಬೇಕಂತೇಳಿ ನಮ್ಮ ಮೇಲೆ ಅಲಿಗೇಷನ್ ಮಾಡ್ತಾರೋ, ಇವರು ದುಡ್ಡಿನ ಆಸೆಗೋಸ್ಕರ ಏನಾದರೂ ನಮ್ಮ ವಿರೋಧವಾಗಿ ಬರ್ತಿದಾರೋ, ಇವರು ಹೆಂಗ್ ಬೇಕಾಂಗ ಬಿಟಿ ಬಿ ಬೇಕಾಬಿಟ್ಟಿಯಾಗಿ ಇವರು ನಮ್ಮ ಹತ್ರ ನಡ್ಕೊಳ್ತಿದಾರೋ ಅನ್ನೋ ಒಂದು ಏನ್ ಸಮಾಜಕ್ಕೆ ಮತ್ತು ನಮ್ಮ ಜನರಿಗೆ ಇವತ್ತು ಈ ಸುಳ್ಳು ಸುದ್ದಿಗಳನ್ನ ನಮ್ಮ ಸಂಘಟನೆ ಪರವಾಗಿ, ನಮ್ಮ ಸದಸ್ಯರ ಕಾರ್ಯಕರ್ತರ ಪರವಾಗಿ ಸುಳ್ಳು ಸುದ್ದಿಯನ್ನ ಇವತ್ತು ಹಬ್ಬಿಸೋದಕ್ಕೆ ಏನು ಮುಂದಾಗಿದ್ದಾರೋ, ಏನು ರಾಜಕಾರಣಿ ಆಗಿರ್ಬೋದು, ಪಟ್ಟಣ ಪಂಚಾಯತ್ ಅಧಿಕಾರಿಗಳಾಗಿರ್ಬೋದು, ಈ ಅದನ್ನ ನಾವು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಪಕ್ಷದ ನಿಲುವೇನು, ನಮ್ಮ ಸಿ I T ನಿಲುವೇನು, ನಮ್ಮ ಸಿ ಪಿ ಎಂ ಪಕ್ಷದ ನಿಲುವೇನು, ಇಲ್ಲಿರ್ತಕ್ಕಂಥ ಶೋಷಣೆಗೊಂಡಿರ್ತಕ್ಕಂಥ ಪಟ್ಟಣದಲ್ಲಿ ಹಲವಾರು ಸಾವಿರಾರು ವರ್ಷಗಳಿಂದ, ನೂರಾರು ವರ್ಷಗಳಿಂದ ಈ ಮಲ್ಲೆ ಇಲ್ದಿರ್ತಕ್ಕಂಥವ್ರು, ಜಾಗ ಇಲ್ದಿರ್ತಕ್ಕಂಥವ್ರು, ಬೀದಿಗೆ ಬಿದ್ದಿರ್ತಕ್ಕಂಥ.
ಜಿಲ್ಲಾಧಿಕಾರಿಗಳಿಗೆ ಮನವಿ. ಪಟ್ಟಣಕ್ಕೆ ಆಗಮಿಸಿದ್ದ ಜಿಲ್ಲಾಧಿಕಾರಿಗಳನ್ನ ಗುನ್ನಳ್ಳಿ ರಾಘವೇಂದ್ರ ಅವರ ನೇತೃತ್ವದ CITU ಸಂಘಟನೆ ಪದಾಧಿಕಾರಿಗಳು ಭೇಟಿ ಮಾಡಿದ್ದಾರೆ ಮತ್ತು ವಸತಿ ಯೋಜನೆಯ ಫಲಾನುಭವಿಗಳ ಪಟ್ಟಿಯಲ್ಲಿ ಆಗಿರುವಂತಹ ಲೋಪದೋಷವನ್ನ ಸರಿಪಡಿಸುವಂತೆ ಕ್ರಮ ಜರುಗಿಸುವಂತೆ ಜಿಲ್ಲಾಧಿಕಾರಿಗಳು ಆದ ಕವಿತಾ ಎಸ್ ಮನ್ನಿಕೇರಿ ಅವರಿಗೆ ನೀಡಲಾಗಿದೆ. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಆದ ವಿಕೆ ನೇತ್ರಾವತಿ ಸೇರಿ ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ವಿವಿಧ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ವಿಜಿ ಋಷಭೇಂದ್ರ, ಕೂಡ್ಲಿಗಿ.